Hello everyone, welcome to Anushruthi Art Zone. Friends, ಹೀಗೆ ಬಾಟಲ್ಗಳಲ್ಲಿ ನಾವು ಬೇಳೆ ಕಾಳುಗಳನ್ನು ಹಾಕಿ ಇಟ್ಕೋತೀವಿ ಅಲ್ವಾ? ಅದರಲ್ಲೂ ಈ ಕಡಲೆಕಾಳು, ಹಲಸಂದೆ ಕಾಳು, ಉದ್ದಿನ ಕಾಳು ಇದನ್ನೆಲ್ಲ ಪ್ರತಿದಿನ ಉಪಯೋಗಿಸಲ್ಲ. ಆಗ ಅದರಲ್ಲಿ ಹುಳ ಆಗಿಬಿಡುತ್ತೆ. ಅದಕ್ಕೆ ನೀವು ಈ ಟಿಪ್ಸ್ನ ಫಾಲೋ ಮಾಡಿ. ಕಾಳುಗಳನ್ನು ಇಟ್ಟಿರುವಂತಹ ಬಾಟಲ್ನಲ್ಲಿ ಮೂರರಿಂದ ನಾಲ್ಕು ಲವಂಗ ಹಾಕಿ ನಂತರ ಅದರ ಮುಚ್ಚಳನ ಮುಚ್ಚಿ ಇಟ್ಟುಬಿಡಿ. ಹೀಗೆ ಇಡೋದ್ರಿಂದ ಕಾಳುಗಳಲ್ಲಿ ಹುಳ ಆಗೋದಿಲ್ಲ, ತುಂಬ ದಿನಗಳವರೆಗೂ ಚೆನ್ನಾಗಿ ಇರುತ್ತೆ. ಈ ತರಹ ನೀವು ಯಾವುದೇ ಕಾಳುಗಳಾಗಿರಬಹುದು, ಬೇಳೆಗಳಾಗಿರಬಹುದು, ಎಲ್ಲದರಲ್ಲೂ ಹಾಕಿ ಇಡಬಹುದು. ನೆಕ್ಸ್ಟ್ ಇನ್ನೊಂದು ಟಿಪ್ ನೋಡೋಣ. ಮಾರ್ಕೆಟಿಂದ ತಂದಂತಹ ಹಸಿಮೆಣಸಿನ್ಕಾಯಿನ ಹೀಗೆ ಕವರ್ನಲ್ಲಿ ಹಾಕಿ ಸುಮ್ಮನೆ ಫ್ರಿಜ್ನಲ್ಲಿ ಇಟ್ಬಿಡ್ತೀವಿ. ಆಗ ಇದು ತುಂಬಿನ ಕಡೆ ಅಥವಾ ಅದರ ಜೊತೆ ಕೆಲವು ಎಲೆಗಳು ಬಂದಿರುತ್ತೆ, ಅದರಿಂದ ಕೊಳ್ತೋಗೋಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಬಾರ್ದು ಅಂದರೆ ನೀವು ಈ ಟಿಪ್ನ ಫಾಲೋ ಮಾಡಬೇಕು. ಮೆಣಸಿನ್ಕಾಯಿನ ತುಂಬು ತೆಗೆದುಬಿಟ್ಟು ಅದನ್ನು ಒಂದು ಬಾಕ್ಸ್ನಲ್ಲಿ ಹಾಕಿಡಬೇಕು. ಈ ರೀತಿ ತುಂಬು ತೆಗೆಯೋದ್ರಿಂದ ಹಾಗೇನೆ ಮತ್ತೇನಾದರೂ ಕಸ ಕಡ್ಡಿ ಇದ್ದರೆ ಎಲ್ಲದನ್ನು ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ಮೆಣಸಿನ್ಕಾಯಿ ತುಂಬ ದಿನಗಳವರೆಗೆ ಚೆನ್ನಾಗಿರುತ್ತೆ. ನೋಡಿ, ಈಗ ಈ ಬಾಕ್ಸ್ನ ನೀವು ಫ್ರಿಜ್ನಲ್ಲಿ ಇಟ್ಕೊಂಡ್ರೆ ಪ್ರತಿದಿನ ಉಪಯೋಗಿಸೋದಕ್ಕೂ ಈಸಿ ಆಗುತ್ತೆ. ಮೆಣಸಿನ್ಕಾಯಿ ವಾರ ಹತ್ತು ದಿನ ಆದ್ರೂ ಕೊಳೆತು ಹೋಗೋದಿಲ್ಲ. ಈಗ ಇನ್ನೊಂದು ಟಿಪ್ ನೋಡೋಣ. ಏನಕ್ಕಾದ್ರೂ ನಮಗೆ ಸ್ವಲ್ಪನೇ ಈರುಳ್ಳಿ ಬೇಕಾಗಿರುತ್ತೆ. ಅಂದರೆ ಇದರಲ್ಲಿ ಅರ್ಧ ಸಾಕಾಗುತ್ತೆ, ಇನ್ನು ಅರ್ಧ ಹಾಗೆ ಉಳಿಯುತ್ತೆ. ಈಗ ಉಳಿದಿರೋ ಈ ಅರ್ಧ ಈರುಳ್ಳಿನ ಹೇಗೆ ಪ್ರಿಸರ್ವ್ ಮಾಡೋದು ನೋಡೋಣ. ಇಲ್ಲಿ ನೀವು ದಿನನಿತ್ಯ ಬಳಸುವಂತಹ ಯಾವುದಾದ್ರೂ ಎಣ್ಣೆ ಈಗ ಇನ್ನೊಂದು ಟಿಪ್ ನೋಡೋಣ. ಪ್ರತಿನಿತ್ಯ ಎಲ್ಲರೂ ಕುಕ್ಕರ್ ಬಳಸ್ತಾನೆ ಇರ್ತೀವಿ. ಅದರ ಗ್ಯಾಸ್ಕೆಟ್ ಬಳಸಿದ ನಂತರ ಹಾರ್ಡ್ ಆಗಿಬಿಟ್ಟಿರುತ್ತೆ ಅಲ್ವಾ? ಆಗ ಗ್ಯಾಸ್ಕೆಟ್ ಬೇಗ ಹಾಳಾಗ್ಬಿಡುತ್ತೆ. ಹಾಗಾಗಬಾರ್ದು, ಗ್ಯಾಸ್ಕೆಟ್ ತುಂಬ ದಿನ ಬಾಳಿಕೆ ಬರಬೇಕು ಅಂದರೆ ನೀವು ಒಂದು ಅಗಲವಾದ ಪಾತ್ರೆಯಲ್ಲಿ ತಣ್ಣಗಿನ ನೀರನ್ನು ಹಾಕಬೇಕು. ಅದರಲ್ಲಿ ಕೆಲವು ಐಸ್ ಕ್ಯೂಬ್ಸ್ಗಳನ್ನು ಸೇರಿಸಿದರೆ ಇನ್ನೂ ಒಳ್ಳೆಯದು. ಐಸ್ ಕ್ಯೂಬ್ಸ್ ಇರಲಿಲ್ಲ ಅಂದರೂ ಪರವಾಗಿಲ್ಲ, ಆದಷ್ಟು ತಣ್ಣನೆಯ ನೀರನ್ನು ಬಳಸಿ.
ಈಗ ಇದರಲ್ಲಿ ಗ್ಯಾಸ್ಕೆಟ್ನ ಮುಳುಗಿಸಿ ಇಟ್ಟುಬಿಡಿ. ನೀವು ಯಾವಾಗೆಲ್ಲ ಉಪಯೋಗಿಸ್ತಾ ಇರಲ್ವೋ ಆಗೆಲ್ಲ ಇದು ತಣ್ಣನೆಯ ನೀರಲ್ಲೇ ಇರಲಿ. ಹೀಗೆ ಮಾಡೋದ್ರಿಂದ ಗ್ಯಾಸ್ಕೆಟ್ ತುಂಬ ದಿನ ಬಾಳಿಕೆ ಬರುತ್ತೆ. ಈ ತರಹ ನೀರಲ್ಲಿ ಇಡೋದು ಆಗಲಿಲ್ಲ ಅಂದರೆ ಗ್ಯಾಸ್ಕೆಟ್ನ ಸ್ವಲ್ಪ ಹೊತ್ತು ಫ್ರೀಝರ್ನಲ್ಲಿ ಕೂಡ ಇಟ್ಟು ತೆಗಿಬಹುದು. ಅದು ಕೂಡ ತುಂಬಾ ಉಪಯುಕ್ತ. ನೆಕ್ಸ್ಟ್ ಇನ್ನೊಂದು ಟಿಪ್ ನೋಡೋಣ. ಒಂದು ಪಾತ್ರೆಯಲ್ಲಿ ನೀರನ್ನು ಹಾಕಿ ಬಿಸಿ ಮಾಡ್ಕೊಳ್ಳಿ. ನಂತರ ಇದರಲ್ಲಿ ನಾಲ್ಕರಿಂದ ಐದು ನಿಂಬೆಹಣ್ಣಿನ ಸಿಪ್ಪೆಗಳನ್ನು ಹಾಕಬೇಕು. ಈಗ ಇದನ್ನು ಐದು ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಇದು ಸಿಪ್ಪೆ ಸ್ವಲ್ಪ ಮೆತ್ತಗಾಗಬೇಕು, ಅಷ್ಟೊತ್ತು ಇದನ್ನು ಕುದಿಸ್ಬೇಕು. ಇದು ಪೂರ್ತಿ ಈ ರೀತಿ ಕುದ್ದಾದ ನಂತರ ಗ್ಯಾಸ್ ಆಫ್ ಮಾಡಿ ಇದನ್ನು ಆರೋದಕ್ಕೆ ಬಿಟ್ಬಿಡಿ. ಈಗ ನೋಡಿ, ನೀರು ಆರಿದೆ. ಒಂದೊಂದಾಗಿ ಸಿಪ್ಪೆಗಳನ್ನು ಎಷ್ಟು ಸಾಧ್ಯನೋ ಅಷ್ಟನ್ನು ಚೆನ್ನಾಗಿ ಹಿಂಡ್ಕೊಳ್ಳಿ. ನೀರಿನಲ್ಲಿ ಕುದಿಸಿರೋದ್ರಿಂದ ಒಳಗಿನ ಪಲ್ಪೆಲ್ಲ ಸರಿಯಾಗಿ ಬಿಟ್ಕೊಂಡು ಬರುತ್ತೆ. ಈಗ ಎಲ್ಲ ಸಿಪ್ಪೆಗಳನ್ನು ಈ ನೀರಿನಿಂದ ಹೊರಗೆ ತೆಗೆದುಬಿಡಿ. ನಂತರ ಇದಕ್ಕೆ ಅರ್ಧ ಸ್ಪೂನ್ ಬೇಕಿಂಗ್ ಸೋಡಾ, ಒಂದು ಸ್ಪೂನ್ನಷ್ಟು ಪಾತ್ರೆ ತೊಳೆಯೋ ಲಿಕ್ವಿಡ್ ಹಾಕಬಹುದು ಅಥವಾ ಸೋಪಿನ ಪುಡಿ ಹಾಕಬಹುದು. ಬೇರೆ ಇನ್ಯಾವುದಾದ್ರೂ ಕ್ಲೀನಿಂಗ್ ಲಿಕ್ವಿಡ್ ಇದ್ದರೆ ಅದನ್ನು ಕೂಡ ಸೇರಿಸಬಹುದು. ಒಂದು ಸ್ಪೂನ್ ಮಾತ್ರ ಸಾಕು. ಈಗ ಇದಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಇದನ್ನೀಗ ಒಂದು ಬಾಟಲ್ಗೆ ಸೋಸ್ಕೋಬೇಕು. ಯಾವುದಾದ್ರೂ ವೇಸ್ಟ್ ಬಾಟಲ್ ಇದ್ದರೆ ತಗೋಬಹುದು. ನಾನಿಲ್ಲಿ ಖಾಲಿಯಾಗಿರೋ ನೀರಿನ ಬಾಟಲ್ ತಗೊಂಡಿದ್ದೀನಿ. ಬಾಟಲ್ನಲ್ಲಿ ತುಂಬಿದ ನಂತರ ಇದರ ಮುಚ್ಚುಳನ ಒಂದು ಗುಂಡು ಪಿನ್ನಿಂದ ನಾಲ್ಕೈದು ತೂತು ಮಾಡಿ. ನಿಮ್ಮ ಹತ್ರ ಹಳೇದು ಯಾವುದಾದ್ರೂ ಸ್ಪ್ರೇ ಮಾಡುವಂತಹ ಬಾಟಲ್ ಇದ್ದರೆ ಅದರಲ್ಲೇ ಹಾಕಬಹುದು. ಆ ಥರದ್ದು ಇರಲಿಲ್ಲ ಅಂದರೆ ಈ ತರಹ ತೂತು ಮಾಡಿ ಅದನ್ನು ಯೂಸ್ ಮಾಡಬಹುದು. ನೋಡಿ, ಈಗ ಈ ಬಾಟಲ್ ಕೂಡ ಪ್ರೆಸ್ ಮಾಡಿದರೆ ಸಾಕು, ಸ್ಪ್ರೇ ಆಗುತ್ತೆ. ನಂತರ ಒಂದು ಬಟ್ಟೆಯಿಂದ ನೀವು ಅದನ್ನು ಒರೆಸ್ಕೊಂಡು ಹೋದರೆ ಆಯಿತು. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು. ಹಾಗೆಯೇ ಈ ಕ್ಲೀನರ್ಗೆ ನ್ಯಾಚುರಲ್ ಆಗಿ ನಿಂಬೆಹಣ್ಣಿನ ಸುವಾಸನೆ ಇದೆ. ಇದನ್ನು ನೀವು ಓವನ್ ಕ್ಲೀನ್ ಮಾಡೋದಕ್ಕೆ, ಫ್ರಿಡ್ಜ್ ಕ್ಲೀನ್ ಮಾಡೋದಕ್ಕೆ ಎಲ್ಲದಕ್ಕೂ ಬಳಸಬಹುದು. ಹಾಗೆ ಈ ಲಿಕ್ವಿಡ್ನ ನೆಲ ಒರೆಸೋದಕ್ಕೆ ಕೂಡ ಉಪಯೋಗಿಸಬಹುದು. ನೋಡಿ, ವೇಸ್ಟ್ ಆದ ನಿಂಬೆಹಣ್ಣಿನ ಸಿಪ್ಪೆಯಿಂದ ನೀವೇ ಮನೆಯಲ್ಲೇ ಒಂದು ಕ್ಲೀನಿಂಗ್ ಲಿಕ್ವಿಡ್ ರೆಡಿ ಮಾಡ್ಕೋಬಹುದು. ನೆಕ್ಸ್ಟ್ ಇನ್ನೊಂದು ಟಿಪ್ ನೋಡೋಣ. ಪ್ರತಿದಿನ ಈರುಳ್ಳಿ ಹೆಚ್ಚುವಾಗ ಅಥವಾ ಬೆಳ್ಳುಳ್ಳಿ ಜಜ್ಕೊಳ್ಳುವಾಗ ಅದನ್ನು ಮುಟ್ಟೋದ್ರಿಂದ ಕೈ ಕೂಡ ಸ್ಮೆಲ್ ಆಗುತ್ತೆ, ಹಾಗೆಯೇ ಚಾಪಿಂಗ್ ಬೋರ್ಡ್ ಕೂಡ ಸ್ಮೆಲ್ ಆಗಿರುತ್ತೆ.
ಅದಕ್ಕೆ ನೀವು ಈ ರೀತಿ ನಿಂಬೆಹಣ್ಣಿನ ಸಿಪ್ಪೆ ತಗೊಂಡು ಚಾಪಿಂಗ್ ಬೋರ್ಡ್ನ ಚೆನ್ನಾಗಿ ತಿಕ್ಕಬೇಕು. ನೋಡಿ, ಈ ರೀತಿ ಉಲ್ಟಾ ಮಾಡಿಕೊಂಡ್ರೆ ಹಿಡ್ಕೊಳೋದಕ್ಕೂ ಈಸಿ ಆಗುತ್ತೆ. ಅದೇ ರೀತಿ ಕೈ ಬೆರಳುಗಳಿಗೂ ಕೂಡ ನಿಂಬೆಹಣ್ಣಿನ ಸಿಪ್ಪೆಯಿಂದ ತಿಕ್ಕಬಹುದು. ಹೀಗೆ ಮಾಡೋದ್ರಿಂದ ಎಲ್ಲ ಸ್ಮೆಲ್ ಕೂಡ ಹೋಗುತ್ತೆ. ಬದನೆಕಾಯಿ ಅಥವಾ ಬೀಟ್ರೂಟ್ ಹೆಚ್ಚಿದಾಗ ಕೈ ಕಪ್ಪಾಗಿರುತ್ತೆ, ಆಗ ಕೂಡ ಈ ಟಿಪ್ಸ್ ಉಪಯೋಗಕ್ಕೆ ಬರುತ್ತೆ. ನೀವು ಎಲ್ಲ ಅಡಿಗೆ ಮಾಡಿ ಮುಗಿದ ನಂತರ ದಿನಕ್ಕೆ ಒಂದು ಸಲ ಚಾಪಿಂಗ್ ಬೋರ್ಡ್ನ ಈ ರೀತಿಯಾಗಿ ತೊಳೆದು ಇಟ್ಟುಬಿಟ್ರೆ ಚಾಪಿಂಗ್ ಬೋರ್ಡ್ ಫುಲ್ ಕ್ಲೀನ್ ಆಗುತ್ತೆ, ಯಾವುದೇ ಕ್ರಿಮಿ ಕೀಟಗಳು ಕೂಡ ಬರೋದಿಲ್ಲ. ನೋಡಿದ್ರಲ್ಲ ಬಿಸಾಕುವಂತಹ ನಿಂಬೆಹಣ್ಣಿನ ಸಿಪ್ಪೆಯಿಂದ ಎಷ್ಟೊಂದು ಪ್ರಯೋಜನಗಳಿದೆ ಅಂತ. ಹಾಗಿದ್ರೆ ಮರೀದೆ ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ಯೂಸ್ಫುಲ್ ಮತ್ತು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಭೇಟಿಯಾಗೋಣ ನೆಕ್ಸ್ಟ್ ವಿಡಿಯೋನಲ್ಲಿ. Thanks for watching.